ಓಕೆ, ನಾನು ಲಾಸ್ಟ್ ಟೈಮ್ ಏನು ಸ್ಪ್ರೇಗಳು ಮಾಡಿದ್ದೆ, ಅದಾದಮೇಲೆ ಇವಾಗ ಏನೇನು ಸ್ಪ್ರೇ ಮಾಡ್ತಿದ್ದೀನಿ ಅಂತ ನಿಮಗೊಂದು ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಯಾವ ಕಾರಣಕ್ಕೆ ಏನನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ, ಗ್ರೂಪ್ನ ಯಾವ ಥರ ಚೇಂಜ್ ಮಾಡ್ತಾಯಿದ್ದೀನಿ ಅಂತಂದು. ಸೊ ಓಕೆ, ನೋಡಿ ಇವಾಗ ಇದು ಬಾಯರ್ ಕಂಪ್ನಿದು ಬೋನಸ್. ಇದರಲ್ಲಿ ಇನ್ನೂರೈವತ್ತು ಎಮ್ ಎಲ್ ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಇದೆ. ಇದರಲ್ಲಿ ಏನು ಕಂಟೆಂಟ್ ಇದೆ ಅಂತ ಇಲ್ಲಿ ಸೈಡಲ್ಲಿ ಹಿಂದೆಗಡೆ ಕೊಟ್ಟಿದ್ದಾರೆ ನೋಡಿ. ಬೋನಸ್ದು tebuconazole thirty eight point three nine percent W W S S C. ಇದು ಬಂದ್ಬಿಟ್ಟು ನಮಗೆ ಸೇಮ್ ಟೆಬಿಕೊನೋಸಲ್ ಟಾ ಇದು ನೇಟಿವೋದಲ್ಲಿ ಏನು ಯೂಸ್ ಮಾಡಿದ್ದಲ್ಲ ಅದೇ ಕಂಟೆಂಟ್ ಗ್ರೂಪ್ ತ್ರೀ. ಬಟ್ ನಾನು ನೇಟಿವ್ ಆದಮೇಲೆ ಮೆರಿವೋನ್ ಯೂಸ್ ಮಾಡಿರೋದ್ರಿಂದ ಗ್ರೂಪು ಸೆವೆನ್ ಮತ್ತು ಲೆವೆನ್ ಯೂಸ್ ಮಾಡಿದ್ದೀನಿ. ಸೊ ಹಾಗಾಗಿ ಅದು ಬ್ರೇಕ್ ಡೌನ್ ಆಗಿದೆ. ಅಗೇನ್ ನಾನು ಇವಾಗ ಟೆಬಿಕೊನೋಸಲ್ ಎಸ್ ಎಸ್ ಸಿ ಫಾರ್ಮೆಟಲ್ಲಿರೋದು ಇದು thirty eight point three nine percent. ಇದು ಕಂಪ್ಲೀಟ್ಲಿ ನಿಮಗೆ ಏನಂದರೆ ಟೆಬಿಕೊನೋಸಲ್ ಮಾತ್ರ ಅದು ಸಿಂಗಲ್ ಮಾಲಿಕ್ಯೂಲ್ಸ್ ಇರ್ತಕ್ಕಂಥದ್ದು, ಇದರಲ್ಲಿ ಡ್ಯೂಯಲ್ ಮಾಲಿಕ್ಯೂಲ್ಸ್ ಆ್ಯಕ್ಷನ್ಸ್ ಇಲ್ಲ. ಸೊ ಇದು ನಿಮಗೆ ಎಮ್ ಆರ್ ಪಿ ಬಂದುಬಿಟ್ಟು ಐನೂರ ಅಲ್ಲ ಎಂಟುನೂರ ಐವತ್ತು ರೂಪಾಯಿ ಇದೆ. ಬಟ್ ಮಾರ್ಕೆಟಲ್ಲಿ ಇಷ್ಟು ರೇಟ್ ಇಲ್ಲ, ಕಡಿಮೆ ಇದೆ. ಅರೌಂಡು ಫೋರ್ ಫಾರ್ಟಿನೋ ಎಷ್ಟೋ ಫೈವ್ ಫಾರ್ಟಿನೋ ಎಷ್ಟೋ ಇರಬೇಕು. ಸೊ ಇದು ಐನೂರ ಇಪ್ಪತ್ತು ರೂಪಾಯಿ ಒಂದು ಬಾಟ್ಲು ನಾನು ತೊಗೊಂಡಿರೋದು. ಒಂದು ಬ್ಯಾರ್ಲಿಗೆ ಇನ್ನೂರ ಐವತ್ತು ಗ್ರಾಮ್ ನಾವು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಒಂದು ಬ್ಯಾರ್ಲಲ್ಲಿ ಇನ್ನೂರು ಲೀಟ್ರ್ ಇರಬೇಕು. ಇನ್ನೂರು ಲೀಟ್ರಿಗೆ ಒಂದು ಬಾಯರ್ದು ಬೋನಸ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬಾಯರ್ ಬೋನಸ್ ಅಂತ ನಿಮ್ಗೆ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡೋದು, ಯಾವುದೇ ಬ್ರ್ಯಾಂಡ್ ಆಗಲಿ ಪ್ರಮೋಟ್ ಮಾಡೋದಕ್ಕಿಂತ tebuconazole thirty eight point three nine percent W W S S C ಇರ್ತಕ್ಕಂಥದ್ದು ಯಾವುದಾದ್ರೂ ಯೂಸ್ ಮಾಡಿ, ತೊಂದರೆ ಇಲ್ಲ. ಇದಾದಮೇಲೆ ನೆಕ್ಸ್ಟ್ ನಿಮಗೆ ನಾನು ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ಅದ್ರ ಜೊತೆಗೆ ಇದನ್ನು ಒಂದನ್ನೇ ಏನಕ್ಕೆ ಯೂಸ್ ಮಾಡಬಾರ್ದು ಅಂತಂದರೆ ಇದು ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಆಗಿದೆ. ಇದ್ರ ಜೊತೆಗೆ ನಾವೊಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ಕೂಡ ಯೂಸ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇದು ಕೂಡ ಗ್ರೂಪ್ ತ್ರೀನಲ್ಲೇ ಬರೋದು. ಬಟ್ ಮೋಡ್ ಆಫ್ ಆ್ಯಕ್ಷನ್ ಇದಕ್ಕೂ ಅದಕ್ಕೂ ತುಂಬ ಚೇಂಜ್ ಇದೆ, ಎರಡಕ್ಕೂ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ನಾನು ಕೊರೆಟಿವಾ ಕಂಪ್ನಿದಲ್ಲಿ ಸಿಸ್ಟನ್ನ ಯೂಸ್ ಮಾಡ್ತೀನಿ. ಇದರಲ್ಲಿ ನೀವು ತುಂಬ ಫೋಕಸ್ ಮಾಡಬೇಕಾಗಿರೋದು myclobutanil ten percent W W W P ಇದೇನಿಲ್ಲ, ಈ ಕಂಟೆಂಟ್ನ ನಾನು ನಿಮಗೆ ಯೂಸ್ ಮಾಡೋದಕ್ಕೆ ಇಷ್ಟಪಡ್ತಿದ್ದೀನಿ, ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು. ಕೆಮಿಕಲ್ ಕಾಂಪೋಸಿಷನ್ ನೀವೆಲ್ಲ ನೋಡ್ತಾ ಇರ್ಬೋದು, ಏನೇನಿದೆ ಅಂತ ಕಂಪ್ಲೀಟ್ ಹಾಕಿದ್ದಾರೆ. Myclobutanil ten percent, silica eleven percent, sodium lick ನೋಡಿ ಇಲ್ಲಿ ಸಾರಿ sodium ling ligno sulphonate six percent ಇದೆ. ಸೊ ಇದೆಲ್ಲದರ ಒಂದು ಸಮ್ಮಿಶ್ರಣದಿಂದ ಇದು ಒಂದು ಕಾಂಟ್ಯಾಕ್ಟ್ ಹಾಗೆ ಮತ್ತು ಸಿಸ್ಟಮೆಟಿಕ್ ಎರಡೂ ವೇನಲ್ಲೂ ಇದು ವರ್ಕ್ ಆಗುತ್ತೆ ನಮಗೆ. ಸೊ ಎರಡು ಸಿಸ್ಟಮೆಟಿಕ್ ಫಂಗಿಸೈಡಲ್ಲಿ ಇದನ್ನು ಬಂದ್ಬಿಟ್ಟು ನಾವು ಆನ್ಲೈನಲ್ಲಿ ಚೆಕ್ ಮಾಡಿದರೆ ಅಥವಾ ಆಫ್ಲೈನಲ್ಲಿ ಚೆಕ್ ಮಾಡಿದ್ರು ಕೂಡ ಇದರಲ್ಲಿ ನಮಗೆ ಏನು ತೋರಿಸುತ್ತೆ ಅಂದರೆ ಸಿಸ್ಟಮೆಟಿಕ್ ಫಂಗಿಸೈಡ್ ಅಂತ ಹಾಕಿರ್ತಾರೆ. ಬಟ್ ಆ್ಯಕ್ಚುಲಿ ಇದು ಸೆಮಿ ಸಿಸ್ಟಮೆಟಿಕ್ ಫಂಗಿಸೈಡಾಗಿ ವರ್ಕ್ ಆಗುತ್ತೆ. ಯಾಕೆಂದರೆ ನಾನೊಬ್ಬ M S C agricultural ಕೆಮಿಸ್ಟ್ರಿ ಓದಿರೋ ಹತ್ರ ಕೇಳಿ ತಿಳ್ಕೊಂಡಿರೋದು. ಇದನ್ನು ನಾವು ಆ್ಯಕ್ಚುಲಿ ಸೆಮಿ ಸಿಸ್ಟಮೆಟಿಕ್ ಅಂತ ಕರಿತೀವಿ. ಇದನ್ನು ಒಂದನ್ನೇ ಯೂಸ್ ಮಾಡೋದಕ್ಕಿಂತ ಜೊತೆಗೆ ನಾವು ಇನ್ನೊಂದು ಕಾಂಟ್ಯಾಕ್ಟ್ ಮತ್ತು ಸಿಸ್ಟಮೆಟಿಕ್ ಫಂಗಿಸೈಡ್ ಇರ್ತಕ್ಕಂಥ ಯಾವುದಾದ್ರೂ ಒಂದು ಯೂಸ್ ಮಾಡೋದ್ರಿಂದ ಡ್ಯುಯಲ್ ಮೋಡ್ ಆ್ಯಕ್ಷನ್ ನಾವೇ ಹೊಸದಾಗಿ ಕ್ರಿಯೇಟ್ ಮಾಡ್ಕೊಳಾಗುತ್ತೆ. ಸೊ ಹಾಗಾಗಿ ಇವೆರಡನ್ನ ಯೂಸ್ ಮಾಡ್ತಾ ಇರೋದು. ಎರಡೂ ಕೂಡ ನಮಗೆ ಒಂದೇ ಗ್ರೂಪಲ್ಲಿದೆ, but mode of action change ಇರೋದ್ರಿಂದ ನಾನು ಇದನ್ನು ಚೂಸ್ ಮಾಡಿದ್ದೀನಿ ಒಂದು. ಇದಾದಮೇಲೆ ನಿಮಗೆ ಒಂದು ಸೆಟ್ ಇದು, ಇವು ಮೂರು ಸೇರಿ ಇದು ಮೆಗಾ ಮೆಗಾಫಾಲ್ ಏನಿದೆಯಲ್ಲ ಇದು ವೆಲಾಗ್ರೋ ಕಂಪ್ನಿದು. ಇದರಲ್ಲಿ ನಮಗೇನಂತಂದರೆ ಇದು ಯಾವುದೇ ರೀತಿ ಫಂಗಿಸೈಡ್ ಅಲ್ಲ ಅಥವಾ ಯಾವುದೇ ರೀತಿ ಪೆಸ್ಟಿಸೈಡ್ ಅಲ್ಲ. ಇದರಲ್ಲಿ ಸೀವಿಡ್ ಎಕ್ಸ್ಟ್ರಾಕ್ಟ್ ಇದೆ ನಮಗೆ ಟೆನ್ ಪಾಯಿಂಟ್ ಫೈವ್ ಪರ್ಸೆಂಟು. ಹಾಗೆ ಪ್ರೋಟೀನ್ ಹೈಡ್ರೋಲೆ hydrolysates and amino acid ಬಂದ್ಬಿಟ್ಟು forty two point two five two two percent ಇದೆ. ಇದರಿಂದ ನಮಗೆ ನಮಗೆ ಆಗಿರ್ತಕ್ಕಂತಹ ರೈನ್ಫಾಲ್ ಆಗಿರ್ಬೋದು ಅಥವಾ ಹ್ಯುಮಿಡಿಟಿ ಆಗಿರ್ಬೋದು ಅಥವಾ ಓವರ್ ಸ್ಟ್ರೆಸ್ ಆಗಿರ್ಬೋದು, ಏನೇ ಇದ್ರೂ ಕೂಡ ರೈನಿಂದ ಆಗಲಿ ಅಥವಾ ಬಿಸಿಲಿಂದ ಆಗಲಿ ಆ ಸ್ಟ್ರೆಸ್ನ ರಿಲೀಫ್ ಮಾಡೋದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾ ಇರೋದು. ಇದನ್ನು ಸ್ಪ್ರೇ ಮಾಡೋದ್ರಿಂದ ನಮಗೆ ಗಿಡಗಳು ಹಸಿರಾಗಿರ್ತವೆ, ಹಾಗೆ ಜೊತೆಗೆ ಈಲ್ಡ್ ಕೂಡ ಸ್ವಲ್ಪ ಪ್ರಮೋಟ್ ಆಗುತ್ತೆ. ಸೊ ಯಾವುದೇ ರೀತಿ ಡಿಸೀಸಸ್ಗಳನ್ನು ನಾವು ಸ್ಪ್ರೇ ಮಾಡೋದಕ್ಕಿಂತ ಜೊತೆಗೆ ಅದ್ರ ಜೊತೆಗೆ ಸ್ಟ್ರೆಸ್ ರಿಲೀಫ್ ಕೂಡ ನಾನು ಆ್ಯಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇದನ್ನು ಎವ್ರಿ ಟ್ವೆಂಟಿ ಫೈವ್ ಡೇಸ್ ಒಂದು ಸಲ ನಾನು ಯೂಸ್ ಮಾಡ್ಬೋದು. ಇದು ನೀವು ಯಾವುದೇ ಕಂಪ್ನಿದಾದರೂ ಯೂಸ್ ಮಾಡಿ, ತೊಂದರೆ ಇಲ್ಲ. ಬಟ್ ಕಂಟೆಂಟ್ಗಳನ್ನು ನೀವು ನೋಡಿಬಿಟ್ಟು ಸೀವಿಡ್ ಎಕ್ಸ್ಟ್ರಾಕ್ಟು ಮತ್ತು ಅದರ ಜೊತೆಗೆ ಏನೇನು ಕಂಟೆಂಟ್ ಇದೆ ಅಂತ ನೋಡಿ ಸ್ವಲ್ಪ ಅಬ್ಸರ್ವ್ ಮಾಡಿಬಿಟ್ಟು ನೀವು ಸ್ಪ್ರೇ ಮಾಡೋದ್ರಿಂದ ಒಂದು ನಷ್ಟಗಳನ್ನು ನಾವು ಸೈಡಲ್ಲಿ ಇಟ್ಬಿಟ್ಟು ಮುಂದುವರಿಬೋದು. ಸೊ ಇವಾಗ ನಾನು ಇಲ್ಲಿ ಏನು ಇಟ್ಟಿದ್ದೀನಿ, ಇದು ಬಂದ್ಬಿಟ್ಟು ಎರಡು ಬಂದ್ಬಿಟ್ಟು ಒಂದೊಂದು ಬ್ಯಾರ್ಲಿಗೆ, ಇದೊಂದು ಬ್ಯಾರ್ಲಿಗೆ, ಇದೊಂದು ಬ್ಯಾರ್ಲಿಗೆ, ಒಂದು ಎಕರೆಗೆ ಎರಡು ಬ್ಯಾರಲ್ ಬೇಕಾಗುತ್ತೆ. ಅರ್ಧ ಎಕರೆ ಇದ್ದರೆ ಜಸ್ಟು ಇದಿಷ್ಟು ಸಾಕಾಗುತ್ತೆ ನಿಮಗೆ. ಒಂದು ಬಾಯರ್ ಬೋನಸ್ಸು, ಮೆಗಾಫಾಲು ವ್ಯಾಲಾಗ್ರೋದು, ಆಮೇಲೆ ಸೆಸೆಂತ ಕೊರೆಟಿವಾದು. ಇದರಲ್ಲಿ ನಿಮಗೆ ಬ್ರ್ಯಾಂಡ್ಗಳಿಗಿಂತ ಹೆಚ್ಚಾಗಿ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಆ್ಯಕ್ಚುಲಿ ಫಂಗಿಸೈಡ್ನ ಫಾರ್ಮುಲೇಷನ್ಸ್ ಏನಿದೆ, ಯಾವುದ್ಯಾವುದು ಮಾಲಿಕ್ಯೂಲ್ಸ್ಗಳಿದ್ದಾವೆ, ಅದು ಯಾವ ಥರ ನಿಮಗೆ ವರ್ಕ್ ಆಗುತ್ತೆ ಅನ್ನೋದ್ರ ಮೇಲೆ ಸ್ವಲ್ಪ ಗಮನ ಕೊಡಿ. ನಾನು ಇದನ್ನು ಏನಕ್ಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ, ಈ ಹಿಂದೆ ನಾನು ಬೋನಸ್ನ ಯೂಸ್ ಮಾಡಿಲ್ಲ. ಬೋನಸಲ್ಲಿರ್ತಕ್ಕಂತಹ tebuconazole thirty eight point three nine percent direct ನಾನು ಯೂಸ್ ಮಾಡಿಲ್ಲ. ಫಾರ್ಮೇಷನ್ ಆಫ್ ಡ್ಯುಯಲ್ ಮೋಡ್ ಆಕ್ಷನಲ್ಲಿ ನೇಟಿವ್ ಯೂಸ್ ಮಾಡಿದ್ದೆ. ಅದಾದಮೇಲೆ ನಾನು ಸೆವೆನ್ ಮತ್ತು ಲೆವೆನ್ ಗ್ರೂಪಲ್ಲಿರ್ತಕ್ಕಂತಹ ಇದು ಮೆರಿವೋನ್ ಯೂಸ್ ಮಾಡಿದ್ದೆ. ಸೊ ಹಾಗಾಗಿ ಈಗ ನಾನು ಆ ಲೈನಪ್ನ ಚೇಂಜ್ ಮಾಡೋದಕ್ಕೋಸ್ಕರ ಮತ್ತೆ ತ್ರೀಗೆ ಬಂದಿದ್ದೀನಿ. ಇದರಲ್ಲಿ ಜಸ್ಟ್ ಗ್ರೂಪ್ ತ್ರೀ ಇದೆ, ಬಟ್ ಮೋಡ್ ಆಫ್ ಆ್ಯಕ್ಷನ್ ಎರಡು ಚೇಂಜ್ ಇದೆ. ಸೊ ನೆಕ್ಸ್ಟು ಇದು ಬಂದ್ಬಿಟ್ಟು ನಿಮಗೆ two fifty M L silicones spray spreader ಅದು ಸರ್ಫಕೆಂಟು. ಇದು ಮಾರ್ಕೆಟ್ ರೇಟ್ ಬಂದ್ಬಿಟ್ಟು ಆರುನೂರ ಅರವತ್ತೆಂಟು ರೂಪಾಯಿ ಇದೆ, ಅಲ್ಲ ಎಮ್ ಆರ್ ಪಿ ಬಂದ್ಬಿಟ್ಟು ಆರುನೂರ ಅರವತ್ತೆಂಟಿದೆ. ಬಟ್ ಈ ಸ್ಪ್ರೆಡ್ಡರ್ದು ರೇಟ್ ಬಂದ್ಬಿಟ್ಟು ಮುನ್ನೂರ ಎಪ್ಪತ್ತು ರೂಪಾಯಿ ನಮಗೆ ನಾನು ನಾನು ತೊಗೊಂಡಿರೋದು. ಇದರಲ್ಲಿ ಇನ್ನೂರೈವತ್ತು ಎಮ್ ಎಲ್ ಇದೆ, ಬಟ್ ನಾನು ಯೂಸ್ ಮಾಡ್ತಾ ಇರೋದು hundred M L per barrel. ಇನ್ನೂ ಐವತ್ತು ಎಮ್ ಎಲ್ ಉಳಿದೆ, ನೆಕ್ಸ್ಟ್ ಟೈಮ್ ಯೂಸ್ ಆಗುತ್ತೆ ನನಗೆ. ಇದ್ರದ್ದು ಬಂದ್ಬಿಟ್ಟು ನಿಮಗೆ ರೇಟ್ ಬಂದ್ಬಿಟ್ಟು ಎಮ್ ಆರ್ ಪಿ ಇಲ್ಲಿದೆ ನೋಡಿ ಮೇಲ್ಗಡೆ, ಸಾರಿ, ಆರುನೂರ ಐವತ್ತು ರೂಪಾಯಿ ಎಮ್ ಆರ್ ಪಿ ಇರೋದು, ಎಮ್ ಎಲ್ ಎಫ್ ಅಂತ ಇದೆ. ಇದು ನಾನ್ನೂರ ನಲ್ವತ್ತು ರೂಪಾಯಿ ಒಂದು ಬಾಟಲ್. ನಿಮಗೆ ಎರಡು ಬಾಟ್ಲಿಗೆ ಎಂಟುನೂರ ಎಂಬತ್ತು ರೂಪಾಯಿ ಆಗುತ್ತೆ. ಸೊ ಜೊತೆಗೆ ನಿಮಗೆ ಕೊರಟಿವ ಸೆಸಂತೆಂದು ಮುನ್ನೂರು ರೂಪಾಯಿ ಒಂದು ಇದು ಬಾಕ್ಸ್ ಬೀಳುತ್ತೆ ನಿಮಗೆ. ಇದರದ್ದು ಎಮ್ ಆರ್ ಪಿ ಬಂದ್ಬಿಟ್ಟು ಮುನ್ನೂರ ಹದಿನೇಳು ಇದೆ. ಸೊ ಇದರದ್ದು ಮಾರ್ಕೆಟ್ ರೇಟ್ ಏನಂತ ನನಗೆ ಗೊತ್ತಿಲ್ಲ, ನಿಮ್ಮ ಹತ್ರ ಏನೇನಿದೆ ಆ ರೇಟಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇವಾಗ ನನಗೆ ಓವರಾಲ್ ಇದಿಷ್ಟರಿಂದ ಸೇರಿ ನನಗೆ ಆಗಿರೋದು ಎರಡು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ರೇಟ್ ಆಗಿದೆ ಅಂತ ತಿಳ್ಕೊಳ್ಳಿ ಇವಾಗ. ಸೊ ಇದನ್ನು ನಾವು ಯಾವ ಥರ ಯೂಸ್ ಮಾಡಬೇಕು ಅಂತಂದರೆ, ಫಸ್ಟು ಈ ಈ ಒಂದು ಪೌಡರ್ನ ನಾವು ನೀರಿನಲ್ಲಿ ಮಿಶ್ರಣ ಮಾಡಬೇಕು. ಅದಾದಮೇಲೆ ನಾವು ಬೋನಸ್ನ ಹಾಕಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಮೆಗಾಫೋಲ್ ಯೂಸ್ ಮಾಡಿ ಲಾಸ್ಟಿಗೆ ಒಂದು ಹಂಡ್ರೆಡ್ ಎಮ್ ಎಲ್ ಸ್ಪ್ರೆಡರ್ನ ಯೂಸ್ ಮಾಡಬೇಕಾಗುತ್ತೆ. ಇದರಲ್ಲಿ ಹಂಡ್ರೆಡ್ ಎಮ್ ಎಲ್ ಮಾತ್ರ ಯೂಸ್ ಮಾಡಬೇಕು. ಇದು ಒಂದು ಬ್ಯಾರ್ಲಿಗೆ, ಇದು ಒಂದು ಬ್ಯಾರ್ಲಿಗೆ. ಒಂದು ಎಕರೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇರೋದು. ಪೆರಿಕ್ಯುಲರಿಯಾ ಡಿಸೀಸಿಗೆ ಮಾತ್ರ ಇದು, ಬೇರೆ ಯಾವುದೇ ರೀತಿಯ ಇದರಲ್ಲಿ ರೂಟ್ ರಾಟ್ ಡಿಸೀಸ್ ಅಂದರೆ ಕೊಳೆ ರೋಗ, ಕೆಂಪು ಕೊಳೆ ರೋಗ, ಬಾಡುಗೊಳೆ ರೋಗಕ್ಕೆ ಇದು ಯೂಸ್ ಆಗೋದಿಲ್ಲ. ಬೋನಸ್ಸು ಮೇನಾಗಿ ನಾವು ಫೋಕಸ್ ಮಾಡೋದು ಇದರಲ್ಲಿರ್ತಕ್ಕಂಥ tebuconazole thirty eight point three nine percent. So ಇದನ್ನು ನಿಮಗೆ ತುಂಬ ಟೆಕ್ನಿಕಲಿ ಹೇಳಬೇಕಂದ್ರೆ ಇನ್ನೂ ತುಂಬ ಡೆಪ್ತಲ್ಲಿ ಹೋಗಬೇಕಾಗುತ್ತೆ. ಸೊ ಇದನ್ನು ನಾನು ಈಗ ಸ್ಪ್ರೇ ಮಾಡ್ತಿದ್ದೀನಿ. ನೀವು ಯಾರು ನನ್ನ ಫಾಲೋ ಮಾಡ್ತಿದ್ರ, ಸೊ ನಿಮಗೆ ನಾನು ಹೇಳ್ತಾ ಇರೋದೇನೆಂದರೆ ಎವ್ರಿ ಏಯ್ಟ್ ಡೇಸ್ಗೊಂದ್ಸಲ ಇದನ್ನು ಸ್ಪ್ರೇ ಮಾಡಿಕೊಂಡ್ರೆ ನಾವು ಅಂದರೆ ಫಂಗಸ್ಗಳನ್ನಾಗಲಿ ಅದು ರೂಟ್ಸು ಚೆಕ್ ಮಾಡ್ತಾ ಇರ್ಬೇಕಂದ್ರೆ ಯಾವ ಥರ ನಾವು ಹೋಗ್ತಾ ಇದೆ ನಮ್ಮದು ರೂಟ್, ಅಂದರೆ ಯಾವುದು ಗ್ರೂಪ್ ಆದಮೇಲೆ ಯಾವ ರೂಟಲ್ಲಿ ನಾವು ಯಾವ ಗ್ರೂಪ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀವಿ, ಆ ಗ್ರೂಪ್ಗಳನ್ನು ಚೆಕ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಏಯ್ಟ್ ಟು ಟೆನ್ ಡೇಸಲ್ಲಿ ಹೊಡಿಬೇಕು. If in case ಜಾಸ್ತಿ ಇದೆ, ಸಿವಿಯರ್ ಇದೆ ಅಂದರೆ ಏಯ್ಟ್ ಡೇಸ್ಗೆ ಹೊಡಿಬೇಕು. ಸ್ವಲ್ಪ ಪರವಾಗಿಲ್ಲ, it's okay ಅನ್ನೋ ಹಾಗಿದ್ದರೆ ಮಾತ್ರ ನೀವು ಟೆನ್ ಡೇಸಿಗೆ ಹೊಡಿರಿ. ನೀವು ಚೆನ್ನಾಗಿದೆ ಅಂತ thirteen days to four fourteen ಡೇಸ್ಗೆ ಹೋದರೆ ಅಷ್ಟರಲ್ಲಾಗಲೇ ಡಿಸೀಸು ತುಂಬ ಸ್ಪೀಡಾಗಿ ಸ್ಪ್ರೆಡ್ ಆಗುತ್ತೆ. ಸೊ ಇನ್ನು ಏನು ತುಂಬ ಜಾಸ್ತಿ ಏನಿಲ್ಲ. ಇವಾಗ ನಂದು ಐದು ತಿಂಗಳು ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಇವತ್ತಿಂದ ಇನ್ನು ಒನ್ ಆ್ಯಂಡ್ ಹಾಫ್ ಮಂತ್ ನಾನು ನೋಡ್ಕೋಬೇಕು. ಇವತ್ತು ಇದು ಸ್ಪ್ರೇ ಮಾಡಿದ್ರೆ ಅಟ್ಲೀಸ್ಟ್ ಇಲ್ಲಿಂದ ಒಂದು ತರ್ಟೀನ್ ಡೇಸ್ ಕ್ಯಾರಿ ಮಾಡುತ್ತೆ ಇದೆರಡು ಇವೆರಡು ಕಾಂಬಿನೇಷನಿಂದ. ಸೊ ಅಷ್ಟರಲ್ಲಾಗಲೇ ಅದು ಐದೂವರೆ ತಿಂಗಳು ಮುಟ್ಟೋ ಹಂತಕ್ಕೆ ಬಂದಿರೋದ್ರಿಂದ ನನಗೆ ಆ ಕಡೆ ಒಂದು ಹದಿನೈದು ದಿವಸದಲ್ಲಿ ಯಾವ್ದಾರು ಒಂದು ಸ್ಪ್ರೇ ನೋಡಿಬಿಟ್ಟು ಕೊಡ್ತೀನಿ. ಅದೇನು ನೆಕ್ಸ್ಟ್ ಮಾಡ್ತೀನಿ ಅದ್ರ ಬಗ್ಗೆ ನಿಮಗೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇದಾದಮೇಲೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇವತ್ತು ಸ್ಪ್ರೇ ಮಾಡಿದ ಮಾಡೋದಕ್ಕಿಂತ ಮುಂಚೆ ಯಾವ ಥರ ಇದೆ ಅನ್ನೋದೊಂದು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ, ಮೆರಿ ಒಂದು ಏನು ರಿಸಲ್ಟ್ ಬಂದಿದೆ ಅಂತ. ಅದಾದಮೇಲೆ ಒಂದು ಫೈವ್ ಡೇಸ್ ಆದಮೇಲೆ ಮೇರೆ ಇದು ಇದೇನಿದೆಯಲ್ಲ ಬೋನಸ್ ಮತ್ತು ಸಿಂತ ಸಿಸಂತೆನ್ ಇದ್ರ ಕಾಂಬಿನೇಷನಲ್ಲಿ ಏನು ಯಾವ ಥರ ರಿಸಲ್ಟ್ ಬರ್ತಾಯಿದೆ ಅಂತ ತೋರಿಸ್ತೀನಿ. ಸೊ ನೀವು ಇದನ್ನು ಯಾವುದೇ ಒಂದು ಇದರಲ್ಲಿ ಯೂಸ್ ಮಾಡೋದಕ್ಕಿಂತ ಮುಂಚೆ ಅದು ಕಾಪರ್ ಬೇಸ್ಡ್ ಇರ್ತಕ್ಕಂಥ ಅಥವಾ ಜಾಸ್ತಿ ಹುಳಿ ಅಂಶ ಇರ್ತಕ್ಕಂಥ ಯಾವುದೇ ಒಂದು ಫಂಗಿಸೈಡ್ಗಳ ಜೊತೆ ಮಿಕ್ಸ್ ಮಾಡಬೇಡಿ. ಸೊ ಸುಮ್ಮನೆ ವೇಸ್ಟ್ ಆಗುತ್ತೆ ನೀವು ಸ್ಪ್ರೇ ಮಾಡೋದೆಲ್ಲ ಅದು. ಸೊ ಹಾಗಾಗಿ thank you.